ಕೊನೆಗೂ ಸಿಕ್ಕರು ಕನಕದಾಸರ ವಂಶಸ್ಥರು, ಇವರೇ ನೋಡಿ ಕನಕದಾಸರ ವಂಶಸ್ಥರು ಅಂತ ಯಾರ್ಯಾರ್ದೋ ಫೋಟೋ ಹಾಕ್ತಾ ಇದ್ದಾರೆ. ಅದಕ್ಕೆ ಇದೇ ಉತ್ತರ. ಸೂಕ್ತವಾಗಿರ್ತಕ್ಕಂಥ ದಾಖಲಾತಿಗಳು ಸಿಗುವವರೆಗೂ ಯಾರು ಕೂಡ ವಂಶಸ್ಥರು ಅಲ್ವೇ ಅಲ್ಲ.
ಅದ್ರ ಜೊತೆಗೆ ಕನಕದಾಸರಂದ್ರೆ ಕೀರ್ತನೆಗಳು ನೆನಪಾಗುತ್ತೆ. ಅವರು ಸ್ವತಃ ಬರೆದಂಥ ಕೈ ಬರಹಗಳನ್ನ ನಾವೆಲ್ಲಾದ್ರೂ ನೋಡ್ಬಹುದಾ? ನೀವೇನಾದ್ರೂ ನೋಡಿದ್ದೀರಾ?
ಹಾಂ ಮೇಡಮ್, ಈಗ ಒಂದು ಕನಕದಾಸರ ಮೋಹನ ತರಂಗಿಣಿ ಅದು ಇಲ್ಲಿ ಇದರಲ್ಲಿದೆ, ಎಲ್ಲಿ ನಮ್ಮ ಕದರ ಮಂಡಲಿಗೆಯಲ್ಲಿ. ಮೇಡಮ್, ಇಲ್ಲಿ ಕಾಗಿನೆಲೆಗೆ ಬಂದರೆ ಇಲ್ಲಿ ಕನಕದಾಸರ ಗದ್ದಿಗೆ ಮಂದಿರ ಇದೆ, ಕನಕ ಗುರುಪೀಠ ಇದೆ, ಆದಿಕೇಶವ ಅವರ ಆರಾಧ್ಯ ದೈವ ಆದಿಕೇಶವ, ಲಕ್ಷ್ಮೀ ನರಸಿಂಹ, ಆಮೇಲೆ ಪಂಚಲಿಂಗಗಳಿವೆ, ಆಮೇಲೆ ಪಕ್ಕದಲ್ಲೇ ಇಲ್ಲಿ ಚನ್ನಕೇಶವ ಇದೆ ಇಂಗಳಗೊಂದಿ, ಆಮೇಲೆ ತಿಮ್ಮಕೇಶವ ಇದೆ ಕುಮ್ಮೂರಿನ, ಆಮೇಲೆ ದಾಸನಕೊಪ್ಪದ ಆಂಜನೇಯ ಇದೆ. ಆಮೇಲೆ ಅವರು ಉಳ್ಕೊಳ್ಳಿಕ್ಕೆ ಈ ಪ್ರಾಧಿಕಾರದಿಂದ ಒಂದು ಯಾತ್ರೆ ನಿವಾಸ ಇದೆ, ಆ ಕಡೆ ಗೌರ್ಮೆಂಟ್ IB ಇದೆ. ಅದಲ್ಲದೆ ಮತ್ತು ಶ್ರೀಮಠದಲ್ಲಿ ಎಲ್ಲ ಬಂದವರಿಗೆ ಮುಂಚಿತವಾಗಿ ಹೇಳಿದರೆ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ.
ಇವಾಗ ನಮ್ಮ ಕರ್ನಾಟಕದಲ್ಲಿ ಯಾವ್ದಾದ್ರು ಮಹಾಪುರುಷರ ಇತಿಹಾಸ ತಗೊಂಡಾಗ ವಂಶಸ್ಥರು, ಅವರ ಫ್ಯಾಮಿಲಿ ಅಥವಾ ಸಂಬಂಧಿಕರು ಅಂತ ಇಲ್ದೇದವರೆಲ್ಲ ಬಂದ್ಬಿಡ್ತಾರೆ.
ಹಾಂ ಹಾಂ ಹಾಂ
ಈಗ ಆ ರೀತಿಯಾಗಿ ಕನಕದಾಸರ ಬಗ್ಗೆನೂ ಏನಾದ್ರು ಹೇಳ್ಕೊಂಡು ಬಂದಿರೋದುಂಟಾ?
ಹಾಂ ಮೇಡಮ್, ಈ ಪ್ರಶ್ನೆ ನೀವು ಭಾಳ ಚೆನ್ನಾಗಿ ಕೇಳಿದ್ರಿ. ಯಾಕಂದರೆ ಇತ್ತೀಚೆಗೆ ಫೇಸ್ಬುಕ್ಕು, ವಾಟ್ಸಪ್ಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ಕೊನೆಗೂ ಸಿಕ್ಕರು ಕನಕದಾಸರ ವಂಶಸ್ಥರು, ಇವರೇ ನೋಡಿ ಕನಕದಾಸರ ವಂಶಸ್ಥರು ಅಂತ ಯಾರ್ಯಾರ್ದೋ ಫೋಟೋ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಂ ಹಾಂ ಇದು ನೀವು ಭಾಳ ಸೂಕ್ತವಾದ ಸಂದರ್ಭದಲ್ಲಿ ಪ್ರಶ್ನೆ ಕೇಳಿದ್ರಿ ಮೇಡಮ್.
ಹ್ಮ್
ಈಗ ಕನಕದಾಸರ ತಂದೆಗೆ ಕನಕನಾಯಕ ಒಬ್ಬನೇ ಮಗ,
ಹ್ಮ್ ಹ್ಮ್
ಒಬ್ಬನೇ ಮಗ. ಅಲ್ಲಿಂದ ಮುಂದೆ ಕನಕದಾಸರಿಗೂ ಮಗ ಆಗಿತ್ತು, ಅವನು ತೀರ್ಕೊಂಡ. ಅಲ್ಲಿಗೆ ಅವನು ತೀರ್ಕೊಂಡ ಅಂದಮೇಲೆ ಇನ್ನೆಲ್ಲಿ ಆಮೇಲೆ ಕನಕದಾಸರು ಮುಂದೆ ಇಲ್ಲಿ ಬಂದರು, ಕಾಗಿನೆಲೆಗೆ ಬಂದರು, ಅವರು ತೀರ್ಕೊಂಡ್ರು. ಮತ್ತು ಅವರು ವಂಶ ಬೆಳಿಲಿಕ್ಕೆ ಯಾರು ಉಳಿದ್ರು?
ಹ್ಮ್ ಅದು ಕ್ವಶನ್ ಮಾರ್ಕ್.
ಅದು ಕ್ವಶನ್ ಮಾರ್ಕ್. ಯಾರು ಉಳಿಲಿಲ್ಲ ಅಂದಂಗೆ ಇವ್ರು ಹೆಂಗೆ ಈಗ ಕನಕದಾಸರ ವಂಶಸ್ಥರು ಸಿಕ್ಕರು? ಯಾವ ದಾಖಲಾತಿ ಕೊಡ್ತಾರೆ ಇವರು? ಇದೆಲ್ಲ ಸುಳ್ಳು ಸೃಷ್ಟಿ. ಈಗ ಕನಕದಾಸರನ್ನ ಸುಮ್ಮನೆ ಎಲ್ಲೆಲ್ಲೋ ಎಳೆದು ಓದೋ ಏನು ಮಾಡೋಕ್ಕೆ ಹೋಗಿ ವಂಶಸ್ಥರನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಹೊರತಾಗಿ ಇವರು ಯಾರೂ ಕೂಡ ಕನಕದಾಸರ ವಂಶಸ್ಥರಲ್ಲ. ಎಲ್ಲಿ ತನಕ ಈ ಚರ್ಚೆನೇ ಅಪ್ರಸ್ತುತ ಅಂದರೆ, ನಿಖರವಾದ ದಾಖಲಾತಿಗಳನ್ನು ಒದಗಿಸಿ ಹೌದು ಇದೆಲ್ಲನೂ ಕೂಡ ಇದು ಕನಕದಾಸರ ವಂಶಸ್ಥರೇ, ಡೊಳ್ಳಿದೆ ಇವ್ರ ಮನೆಯಲ್ಲಿ, ಇವ್ರ ಮನೆಯಲ್ಲಿ ಆ ವಸ್ತುಗಳಿವೆ, ಈ ವಸ್ತು ಎಲ್ಲರ ಮನೆಯಲ್ಲಿ ಇರ್ತವೆ. ಡೊಳ್ಳು ಯಾರ ಮನೆಯಲ್ಲಿ ಇಲ್ಲ? ಏನು ಕುರುಬರಟ್ಟ ಬಾರಿಸ್ಕೊಂಡು ಕರ್ನಾಟಕ ಈ ದೇಶದ ಪ್ರಾಚೀನ ವಾದ್ಯನೇ ಡೊಳ್ಳು. ಡೊಳ್ಳು ಎಲ್ಲರ ಮನೆಗೆ ಇಟ್ಕೊಂಡಿರ್ತಾರೆ. ಕಂಬಳಿ ಎಲ್ಲರ ಮನೆಯಲ್ಲಿ ಇದೆ. ಯಾಕಂದರೆ ಮೂಲತಃ ಬಟ್ಟೆಯಲ್ಲಿತ್ತು, ಕಂಬಳಿನೇ ಇತ್ತು, ಉಣ್ಣಿ ಬಟ್ಟೆಗಳನ್ನ ಉಪಯೋಗ ಮಾಡ್ತಾಯಿದ್ರು. ಹೀಗಾಗಿ ಎಲ್ಲರೂ ಕೂಡ ಬಳಸ್ತಾ ಬಂದದ್ದು ಅದೇ.
ಇವತ್ತು ಇವರು ಕಂಬಳಿ ಹೋದ್ರೆ ಕುರುಬರು ಅಂತಾರೆ, ಬೇಡಪ್ಪ ಅಂತೇಳಿ ಅಂತ ಕಂಬಳಿ ತೆಗೆದಿಡ್ತಾ ಇದ್ದಾರೆ ಇವರು. ಹಾಗಾಗಿ ಎಲ್ಲರ ಮನೇಲಿ ಎಲ್ಲರೂ ವಸ್ತು ಸಿಕ್ಕಾಗ ಎಲ್ಲರೂ ಕನಕದಾಸರ ವಂಶಸ್ಥರು ಅಂದ್ರೆ ಹೆಂಗಾಗತ್ತೆ ರೀ ಮೇಡಮ್? ಇವ್ರಿಗೆ ಈಗ ಏನು ತಾವು ಪ್ರಶ್ನೆ ಕೇಳಿದ್ರಲ್ಲ, ಈ ಭಾಳ ಸೂಕ್ತವಾಗಿರ್ತಕ್ಕಂಥದ್ದು. ಯಾಕಂದರೆ ಜನರನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ಅದಕ್ಕೆ ಇದೇ ಉತ್ತರ. ಸೂಕ್ತವಾಗಿರ್ತಕ್ಕಂಥ ದಾಖಲಾತಿಗಳು ಸಿಗುವವರೆಗೂ ಯಾರು ಕೂಡ ವಂಶಸ್ಥರು ಅಲ್ವೇ ಅಲ್ಲ.
ಹೌದು
ಅಲ್ವೇ ಅಲ್ಲ. ಯಾಕಂದ್ರೆ ಇವರೆಲ್ಲ ಯಾರು ಮುಂದೆ ಸಂತತಿನ ಮುಂದುವರೆದಿಲ್ಲ ಅಂದಾಗ ಇವ್ರು ಹೆಂಗೆ ಬಂದರು?
ಹೌದು, ಹ್ಮ್ ಹ್ಮ್ ಹ್ಮ್
ಇದು ಪ್ರಶ್ನೆ. ಗಳಿಗೆ ಕಾರಣ ಆಗೋರೆಲ್ಲ ಅಂದರೆ ಸುಳ್ಳು ಸುದ್ದಿ ಹಬ್ಬಿಸಿ ಸತ್ಯ ಘಟನೆ ಹಿನ್ನೆಲೆ ಅದು ಬೇಕಾದಾಗಲಿ, ಆದರೆ ಅಹಿತಕರ ಘಟನೆಗೆ ಇಂಥ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಅಂಥ ಏನು ಮಾಡೋರು ಇವರೆಲ್ಲ ಹೆಂಗೆ ಯಾವ ರೀತಿ ಸಂಶೋಧಕರಾಗ್ತಾರೆ ಇವರು?
ಹ್ಮ್ ಹೌದು, ನಿಜ ಸರ್.
ಸುಳ್ಳು ಸೃಷ್ಟಿಗಳು ಇವೆಲ್ಲ.
ಹೌದು. ಅದ್ರ ಜೊತೆಗೆ ಕನಕದಾಸರಂದ್ರೆ ಕೀರ್ತನೆಗಳು ನೆನಪಾಗುತ್ತೆ. ಅವರು ಸ್ವತಃ ಬರ್ದಂತ ಕೈ ಬರಹಗಳನ್ನ ನಾವೆಲ್ಲಾದ್ರೂ ನೋಡ್ಬಹುದಾ? ನೀವೇನಾದ್ರೂ ನೋಡಿದೀರಾ?
ಮೇಡಮ್, ಈಗ ಒಂದು ಕನಕದಾಸರ ಮೋಹನ ತರಂಗಿಣಿ ಅದು ಇಲ್ಲಿ ಇದರಲ್ಲಿದೆ, ಎಲ್ಲಿ ನಮ್ಮ ಕದರ ಮಂಡಲಿಗೆಯಲ್ಲಿ.
ಹ್ಮ್ ಹ್ಮ್
ಕನಕದಾಸರು ಸುಮಾರು ದಿವಸವರೆಗೆ ಅಲ್ಲೇ ಇದ್ದು ಅಲ್ಲೇ ಏನು ಮಾಡಿಕೊಂಡು ಅವರು ಮೋಹನ ತರಂಗಿಣಿ ಕಾವ್ಯವನ್ನು ಬರೆದದ್ದು.
ಹ್ಮ್ ಓಕೆ, ಎಷ್ಟು ದಪ್ಪದಿದೆ ಸರ್ ಅದು? ಏನಾದ್ರು ತಾಳೆಗರಿಲಿ ಬರ್ದಿರೋದಾ?
ಮೇಡಮ್, ಅದು ಸುಮಾರು ತಾಳೆಗರಿ ಬರೆದು ಅದು ಭಾಳ ಅಕ್ಷರಗಳು ಎಲ್ಲ ಇದನ್ನೆಲ್ಲ ಅಲ್ಲಿ ಅವರು ಕನಕದಾಸರ ಹಸ್ತಪ್ರತಿನೇ.
ಇನ್ನು ಹಳೆಗನ್ನಡದಲ್ಲಿ ಇದೆಯಾ?
ನಡುಗನ್ನಡ.
ನಡುಗನ್ನಡ.
ನಡುಗನ್ನಡ. ಅದನ್ನು ಕನಕದಾಸರೇ ಕೈ ಬರಹ ನಾವು ಅಂತೇಳಿಂದ ಭಾಳಷ್ಟು ಜನ ಅದನ್ನೇ ತಿಳ್ಕೊಂಡಾರೆ. ಬಹುಶಃ ನಾವು ಅದನ್ನೇ ಈಗ ಒಪ್ಕೋಬಹುದೇನೋ.
ನೀವು ನೋಡಿ ಫೀಲ್ ಮಾಡಿದ್ದೀರಾ ಸರ್? ಮುಟ್ಟಿದ್ದೀರಾ ಅಥವಾ ಅದೇನಾದ್ರೂ ಎಲ್ರಿಗೂ ನೋಡೋದಕ್ಕೆ ಅವಕಾಶ ಇದೆಯಾ?
ಹಾಂ ಹಾಂ ನೋಡಿದೀನಿ ನೋಡಿದೀನಿ ನೋಡಿದೀನಿ. ಎಲ್ಲರಿಗೂ ನೋಡಕ್ಕೆ ಕೊಡಲ್ಲ ಅವರು, ಜೋಪಾನಾಗಿ ಬೇರೆ ಕಡೆ ತೆಗೆದಿಡ್ತಾರೆ.
ಹ್ಮ್
ಒಟ್ಟು ಅವ್ರು ಜೋಪಾನ ಇಟ್ಟರೆ ಹಿಂಗಾಗಿ ಕೊಡೋಕ್ಕೆ ಇಲ್ಲ ಅವರು. ಹಾಂ
ಓಕೆ, ಇಲ್ಲಿ ಕೆಲವೊಂದು ಶಾಸನಗಳನ್ನ ನೋಡ್ತೀವಲ್ಲ, ಇದೇನಿದೆ ಸರ್?
ಹ್ಞೂ ಮೇಡಮ್, ಇವು ಇಲ್ಲೇ ಕಾಗಿನೆಲೆಯಲ್ಲಿ ಇದ್ದಿರ್ತಕ್ಕಂಥ ಬೇರೆ ಬೇರೆ ಕಡೆ ಇದ್ದವು, ಅವೆಲ್ಲ ಅಸ್ತವ್ಯಸ್ತ ಆಗ್ತಾವ ಅಂತಂದು ಇಲ್ಲಿ ತಂದು ನಾವು ಮ್ಯೂಸಿಯಂದಲ್ಲಿ ವ್ಯವಸ್ಥಿತ ರೂಪ ಕಲ್ಪಿಸಬೇಕು ಅಂತಂದು ಒಂದಿಷ್ಟು ಸಂಗ್ರಹ ಮಾಡಿದ್ವಿ.
ಹ್ಮ್ ಹ್ಮ್ ಸರ್, ಅದಾದ ನಂತರ ಕನಕದಾಸ ಅವರು ಕಾಲಘಟ್ಟದಲ್ಲಿ ಕನಕದಾಸರ ಅಂತ್ಯ ಆದ ನಂತರ ಈ ಭಾಗ ಯಾರ ಆಳ್ವಿಕೆಗೆ ಒಳಪಡುತ್ತೆ?
ಹಾಂ
ಯಾವ ರೀತಿ ಆಳ್ವಿಕೆ ಆಯ್ತು ಇಲ್ಲಿ?
ಮೇಡಮ್, ಅವು ಆ ನಂತರ ಎಲ್ಲ ಇಲ್ಲಿ ಸವಣೂರು ನವಾಬರು ಆಡಳಿತ ಮಾಡ್ತಾರೆ.
ಹ್ಮ್
ಆ ಥರ ನಂತರ ಗೌಡ್ಕಿ ಲೆಕ್ಕ ಬಂದ್ಬಿಡುತ್ತೆ.
ಓಕೆ.
ಯಾಕಂದ್ರೆ ಸವಣೂರು ಇಲ್ಲೇ ಹತ್ತಿರ ಅಲ್ಲ. ಆಮೇಲೆ ಇದು ಕಾಗಿನೆಲೆ ಸವಣೂರು ಒಬ್ಬ ಪ್ರಾಂತಾಧಿಕಾರಿಯ ಆಡಳಿತ ಕೇಂದ್ರ ಇದು. ಆಮೇಲೆ ಕನಕದಾಸರ ಕಾಲ ನಂತರ. ಹೌದು.
ಓ, ಹಾಗಾದ್ರೆ ನವಾಬರ ಆಳ್ವಿಕೆಗೆ ಒಳಪಡುತ್ತೆ ಇದೆಲ್ಲ, Bada, Kaginele ಎಲ್ಲ ಸುತ್ತ.
ಹಾಂ ಹಾಂ ಒಳಪಡುತ್ತೆ. ಹೌದು. ಹಾಂ ಹಾಂ ಎಲ್ಲನೂ ಕೂಡ ಹಂಗಾಗತ್ತೆ ರೀ. ಹ್ಞೂ
ಅದಾದ ನಂತರ ಬ್ರಿಟಿಷರು ಇಂಡಿಯಾಗೆ ಬಂದಾಗ ಅವರು ಫೋಟೋ ರೂಪದಲ್ಲಿ ಪ್ರತಿಯೊಂದು ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿದ್ರು.
ಹಾಂ ಹಾಂ
ಇವಾಗ ಫಾರ್ ಎಕ್ಸಾಂಪಲ್ ತಲಕಾಡು ತಗೊಂಡ್ರೆ ತಲಕಾಡು ಗಂಗರ್ದು ದೇವಸ್ಥಾನಗಳು ಎಲ್ಲ ಮುಚ್ಚೋಗಿದ್ದು, ಅದನ್ನೆಲ್ಲ ಡಿಪ್ ಮಾಡಿ ಎಲ್ಲ ತೆಗ್ದು ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿ ಅದು ಇಸ್ವಿಗಳೆಲ್ಲ ಇದೆಲ್ಲ ಮಾಡಿದ್ರು.
ಹಾಂ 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 ಹಾಂ
ಆ ರೀತಿಯಾಗಿ ಇಲ್ಲಿ ಬಾಡಾ ಗ್ರಾಮದಲ್ಲಾಗಿರ್ಬೋದು, ಕಾಗಿನೆಲೆ ಆಗಿರ್ಬೋದು, ಏನಾದ್ರು ಮಾಡಿರೋದುಂಟಾ?
ಇಲ್ಲ ಮೇಡಮ್, ಯಾಕಂದರೆ ಅವರು ಮಾಡಿದ್ದಾರೆ, ಬ್ರಿಟಿಷರು ಮಾಡಿದ್ದು ಎಲ್ಲಿ ಹಂಪಿ ಒಂದು ವಿಶೇಷವಾಗಿ ಮಾಡಿದ್ದಾರೆ. ಆದರೆ ಇಲ್ಲಿ ಅಂತಹ ಮಾನ್ಯುಮೆಂಟ್ಗಳಲ್ಲಿ ಏನು ಇರಲಿಲ್ಲ.
ಈ ಅಂಥ ವಿಶೇಷವಾಗಿರ್ತಕ್ಕಂಥ ಅವರು ಗಮನಿಸುವಂಥದ್ದು ಕನಕದಾಸರ ಗದ್ದಿಗೆ ಮಂದಿರ ಬಿಟ್ಟರೆ, ಆದಿಕೇಶವ ಗುಡಿ ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಹಿಂಗೆ ಅಷ್ಟಕ್ಕಾಗಿ ಅವರು ಎಲ್ಲಿ ಬರ್ತಾರೆ ಮೇಡಮ್. ಇತ್ತೀಚೆಗೆ ಏನೋ ಬೇರೆ ಬೇರೆ ಮೂಲಗಳಿಂದ ಗೊತ್ತಾಗಿ ಒಂದಿಷ್ಟು ಹಂಪಿ ಮತ್ತು ಗೋವಾ ಹಿಂಗೆ ಬೆಂಗಳೂರಿಗೂ ಬಂದಿರತಕ್ಕಂಥವ್ರು, ವಿಶೇಷವಾಗಿ ಈ ಭಕ್ತಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ವಿದೇಶಿ ಪ್ರವಾಸಿಗರು ಇಲ್ಲಿ ಬರ್ತಾರೆ. ಬಂದು ಅವರ ಕನಕದಾಸರ ಕುಲ ಕುಲ ಒಂದು ಹೊಡೆದಾಡದಿರಿ, ಎಲ್ಲರೂ ಮಾಡೋದು ಹೊಟ್ಟೆ ಗೇನು ಬಟ್ಟೆಗಾಗಿ, ಅವರು ಆ ಇಂಗ್ಲೀಷಿ ಭಾಷೆ ಅನುವಾದಿತ ಕೃತಿಗಳನ್ನು ಓದಿ ಭಾಳ ಆಶ್ಚರ್ಯ ವ್ಯಕ್ತಪಡಿಸ್ತಾರೆ.
ಹ್ಮ್ ಹ್ಮ್.
ಇಷ್ಟು ಆದ್ರೆ ಆ ಕಾಲದಲ್ಲಿ ಬ್ರಿಟಿಷರು ಬಂದು ಏನು ಮಾಡಿಲ್ಲ, ಯಾವ ಫೋಟೋಗಳಾಗಲಿ ಅಥವಾ ಇನ್ನೇನು ಇಲ್ಲ.
ಹೌದು.
ಅಂದರೆ ಕನಕದಾಸರ ಕೀರ್ತನೆಗಳು ಹರ್ಮನ್ ಮೊಗ್ಲಿಂಗ್ ಮಾಡಿದ್ದು ಮೊದಲ ಬಾರಿ ಪ್ರಿಂಟ್ ಹಾಕಿದ್ರು ಅವರು. ಅದನ್ನು ಬಿಟ್ಟರೆ ಮತ್ತೇನು ಬೇರೆ ಏನಾಗಿಲ್ಲ.
ಕಾಗಿನೆಲೆಗೆ ಯಾರಾದ್ರೂ ಒಬ್ಬ ಪ್ರವಾಸಿಗರು ಬಂದ್ರೆ ಇಲ್ಲಿ ಏನೆಲ್ಲ ನೋಡ್ಬೋದು?
ಹಾಂ ಮೇಡಮ್, ಇಲ್ಲಿ ಕಾಗಿನೆಲೆಗೆ ಬಂದರೆ ಇಲ್ಲಿ ಕನಕದಾಸರ ಗದ್ದಿಗೆ ಮಂದಿರ ಇದೆ, ಕನಕ ಗುರುಪೀಠ ಇದೆ, ಆದಿಕೇಶವ ಅವರ ಆರಾಧ್ಯ ದೈವ ಆದಿಕೇಶವ, ಲಕ್ಷ್ಮೀ ನರಸಿಂಹ, ಆಮೇಲೆ ಪಂಚಲಿಂಗಗಳಿವೆ. ಆಮೇಲೆ ಪಕ್ಕದಲ್ಲೇ ಇಲ್ಲಿ ಚೆನ್ನಕೇಶವ ಇದೆ ಇಂಗಳಗುಂದಿ, ಆಮೇಲೆ ತಿಮ್ಮಕೇಶವ ಇದೆ ಕುಮ್ಮೂರಿನ, ಆಮೇಲೆ ದಾಸನಕೊಪ್ಪದ ಆಂಜನೇಯ ಇದೆ, ಆಮೇಲೆ ಪಕ್ಕದಲ್ಲೇ ಕಾಸಂಬಿಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದಲ್ಲದೆ 138 ಎಕರೆಯ ಪ್ರಾಧಿಕಾರದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಉದ್ಯಾನವನ ಇದೆ. ಅಲ್ಲಿ ಸಂಗೀತ ನೃತ್ಯ ಕಾರಂಜಿ ಇದೆ, ಮಕ್ಕಳಿಗೆ ಬಾಲವನ ಇದೆ, ಆಮೇಲೆ ನೋಡಲಿಕ್ಕೆ ಒಳ್ಳೆಯ ಗಾರ್ಡನ್ ಇದೆ, ಅದ್ಭುತವಾಗಿರ್ತಕ್ಕಂಥ ವಾತಾವರಣ ಇದೆ ಇಲ್ಲಿ. ಆಮೇಲೆ ಪಕ್ಕದಲ್ಲೇ ಕದರ್ಮಂಡಲಿಗೆ ಆಂಜನೇಯ ಸ್ವಾಮಿ, ಹೀಗೆಲ್ಲ ಇದ್ದಾವೆ. ಆ ಥರನೆಲ್ಲ ನೋಡ್ಬೋದು,
ಅಂದ್ರೆ ಒಬ್ರು ಪ್ರವಾಸಿಗರು ಬಂದ್ರೆ ಎಲ್ಲಾ ರೀತಿಯಾಗೂ ಇಲ್ಲಿ ಮಾಹಿತಿನ ಪಡ್ಕೋಬಹುದು, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಒಂದು ಊರು ಹೇಗಿತ್ತು ಅಂತ ಒಂದು ಕಣ್ಣಿಗೆ ಕಟ್ಟೋ ರೀತಿ ಫೀಲ್ ಆಗುತ್ತೆ.
ನೋಡ್ಬೋದು. ಹಾಂ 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 ಫೀಲ್ ಆಗುತ್ತೆ. ಆಮೇಲೆ ಅವರು ಉಳ್ಕೊಳ್ಳಿಕ್ಕೆ ಈ ಪ್ರಾಧಿಕಾರದಿಂದ ಒಂದು ಯಾತ್ರೆ ನಿವಾಸ ಇದೆ, ಆ ಕಡೆ ಗೌರ್ಮೆಂಟ್ IB ಇದೆ. ಅದಲ್ಲದೆ ಮತ್ತು ಶ್ರೀಮಠದಲ್ಲಿ ಎಲ್ಲ ಬಂದವರಿಗೆ ಮುಂಚಿತವಾಗಿ ಹೇಳಿದರೆ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಅಷ್ಟೆಲ್ಲ ಇದು ಮಾಡ್ಕೊಂಡು ಬಂದು ಎಲ್ಲ ಶ್ರೀಗಳು ಎಲ್ಲರಿಗೂ ಕೂಡ ಹೋದ ಕಡೆ ಎಲ್ಲ ಹೇಳ್ತಾರೆ, ನೀವು ಕಾಗಿನೆಲೆಗೆ ಬರ್ರಿ, ಇಂಥ ಕ್ಷೇತ್ರವನ್ನು ನೋಡ್ರಿ ಅಂತ ಎಲ್ಲನೂ ಕೂಡ ಇದೆ. ಹಿಂಗಾಗಿ ಭಾಳಷ್ಟು ಜನ ಬರ್ತಾರೆ, ಜನ ಎಲ್ಲ ಬಂದು ಅವ್ರಿಗೆಲ್ಲ ಉಳ್ಕೊಳ್ಳೋಕೆ ವ್ಯವಸ್ಥೆ ಇದೆ.
ಹೌದು.
ಹ್ಞೂ
ಆಕಾಶದ್ದು ಅದಕ್ಕೆ ಹೋಗಿ ಬರೋಣ ಆಗುತ್ತಾ ಇವಾಗ? ಒಟ್ಟಾರೆಯಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಬಾಡ, ಕಾಗಿನೆಲೆ ಸುತ್ತಮುತ್ತ ಎಲ್ಲ ತೋರಿಸಿದ್ರಿ.
ಹಾಂ
ಅದ್ರ ಜೊತೆ ಕನಕದಾಸರ ಇತಿಹಾಸವನ್ನು ಒಂದ್ ರೀತಿಯಾಗಿ ನಮ್ಮ ವೀಕ್ಷಕರಿಗೆ ಕಣ್ಣಿಗೆ ಕಟ್ಟೋ ರೀತಿಯಾಗಿ ನೀವು ಹೇಳಿದ್ರಿ. ಯಾಕೆಂದ್ರೆ ನೀವು ಸುದೀರ್ಘವಾಗಿ ಆಳವಾಗಿ ಅಧ್ಯಯನ ಮಾಡಿದ್ರಿಂದ ಇದು ಸಾಧ್ಯವಾಗಿದ್ದು.
ಹ್ಞೂ
ವೀಕ್ಷಕರೇ, ನೀವು ಕೂಡ ಕಾಗಿನೆಲೆಗೆ ಅನಿವಾರ್ಯ ಕಾರಣಗಳಿಂದ ಬರೋದಕ್ಕೆ ಸಾಧ್ಯನೇ ಇಲ್ದಲೇ ಇರ್ಬೋದು, ಅದ್ರ ಜೊತೆಗೆ ಬಾಡಕ್ಕೂ ಬಂದಿಲ್ದಲೇ ಇರ್ಬೋದು. ಹಾಗಾಗಿ ಕರ್ನಾಟಕದ ಮನೆ ಮನಗಳಲ್ಲೂ ತಲುಪಬೇಕು ನಮ್ಮ ಕನಕದಾಸರ ಇತಿಹಾಸ ಅಂತ ಹೇಳಿ ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಸಾಧ್ಯ ಆದರೆ ಶೇರ್ ಮಾಡಿ, ಅದೇ ರೀತಿಯಾಗಿ ಲೈಕ್ ಮಾಡಿ, ಏನೇ ಇದ್ರೂ ಕೂಡ ಕಮೆಂಟ್ಸ್ ಮಾಡಿ ಕನಕದಾಸರ ಬಗ್ಗೆ. ಸರ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ ಮೇಡಮ್,
ಹೇಗಿತ್ತು ನಮ್ಮ ಜೊತೆ ಒಂದು ದಿನ ಪ್ರವಾಸ ಮಾಡಿದ್ರಲ್ಲ?
thank you madam. ಮೇಡಮ್, ನೀವು ಕೇಳ್ತಕ್ಕಂಥ ಪ್ರಶ್ನೆ, ಕೆಲವಷ್ಟು ಪ್ರಶ್ನೆಗಳು ನನಗೆ ಭಾಳ ಉತ್ತರಿಸಲಿಕ್ಕೆ ಭಾಳ ಹೆಮ್ಮೆ ಎನಿಸ್ತು. ಯಾಕಂದರೆ ಅಂಥ ಪ್ರಶ್ನೆಗಳನ್ನ ನೀವು ಕೇಳ್ತೀರಿ ಅಂದರೆ ಕನಕದಾಸರ ಬಗ್ಗೆ ತಿಳ್ಕೊಂಡು ಬಂದಿದ್ದೀರಿ ಅಂತ, ಮತ್ತು ಈ ಕ್ಷೇತ್ರಗಳ ಬಗ್ಗೆ ನೀವೆಲ್ಲ ನಮ್ಮ ಪ್ರವಾಸಿಗರಿಗೆ ಅನುಕೂಲ ಆಗೋ ರೀತಿ ತೋರಿಸ್ತೀರಿ ಅಂತಕ್ಕಂಥ ಭಾಳ ನನಗೆ ಅದ್ಭುತವಾಗಿರ್ತಕ್ಕಂಥ ಅನುಭವವನ್ನು ನೀಡ್ತಿದ್ದು ಭಾಳ ವಿಶೇಷ.
ನಿಮ್ಮ ಆಳವಾದ ಅಧ್ಯಯನದ ಮುಂದೆ ನಮ್ದೇನು ಇಲ್ಲ ಸರ್. ಒಂದಿನ ನೀವು ಜೊತೆಯಾಗಿದ್ದಕ್ಕೆ ಇದೆಲ್ಲ ಸಾಧ್ಯ ಆಗಿದ್ದು. ಧನ್ಯವಾದಗಳು sir.
Thank you madam, thank you, thank you.
ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.